ಯಾರು ಬಂದಿದ್ರೆ ಏನು ಹೇಳೋದು, ಬಂದೇ ಇಲ್ಲ. ಯಾವ ವಿಚಾರ ನಮ್ಗೆ ಗೊತ್ತಿಲ್ಲ. ನಮಗೇನಂದರೆ ಅವ್ರು ಯಾರೋ ಕಾಮೆಂಟ್ ಮಾಡ್ತಾ, ಇವ್ರು ಯಾರೋ ಕಾಮೆಂಟ್ ಮಾಡ್ತಿದ್ದಾರೆ ಈಗ ಅಂತಂದರು. ಅದ್ರ ಬಗ್ಗೆ ನಾನೇನು ಮಾತಾಡೋಕೆ ತಯಾರಿಲ್ಲ. ಅವ್ರು ಏನೇ ಮಾತಾಡೋದು ಕಾಮೆಂಟ್ ಮಾಡೋರಂಥವ್ರು ಪೊಲೀಸ್ ಕಂಪ್ಲೇಂಟ್ ಕೊಡಲಿ, ಈಗಲೂ ಪೊಲೀಸ್ ಕಂಪ್ಲೇಂಟ್ ಕೊಡಲಿ. ಅವರು ತನಿಖೆ ಮಾಡ್ತಿದಾರಲ್ಲ, ಅವ್ರಿಗೆ ತನಿಖೆಯಲ್ಲಿ ಅದು ಸೇರಿ ಮಾಡಿಸ್ಲಿ, ಯಾರು ಬೇಡ ಅಂತಾರೆ. ನಾವೇನು ಬೇಡ ಅನ್ನೋದು. ಆದ್ರೆ ನಮ್ಮಲ್ಲಿ ನಮಗೆ ಯಾವುದೂ ಆ ಥರ ಮಾಹಿತಿ ಇಲ್ಲ, ಮಾಡಿದ್ದು ಗೊತ್ತಿಲ್ಲ, ಇನ್ನೇನು ಆಗಿದ್ದು ಗೊತ್ತಿಲ್ಲ ನಮಗೆ. ಆಯ್ತಾ? ಆಮೇಲೆ ಎಲ್ಲಿ ಅವನು ಜಗಳಾಡಿಲ್ಲ, ಆಫೀಸ್ನಲ್ಲಿ ಜಗಳಾಡಿಲ್ಲ, ನಮ್ಮ ಮನೇಲೂ ಜಗಳಾಡಿಲ್ಲ. ಅವರು ಅಪೋಲೋ ಫಾರ್ಮಸಿ HR ಕೂಡ ಬಂದಿದ್ದರು. ಬಂದು ಅವರೆಲ್ಲ ನಮಗೆಲ್ಲ ಧೈರ್ಯ ಹೇಳಿ, ನಿಮಗೆ ಆ ಮಗ ನಿಮ್ಮ ಮಗನಿಗೆ ಬರ್ತಕ್ಕಂಥ ಕ್ಲೈಮ್ಸ್ ಏನಿದ್ದಾವೆ ಎಲ್ಲ ಕೊಡ್ತೀವಿ, ಸ್ವಲ್ಪ ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ. ಅವು ಯಾವ್ಯಾವ ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ, ಅವ್ನು ಕೊಡ್ರಿ, ಸೆಟ್ಲ್ ಮಾಡ್ತೀವಿ, ನೀವೇನು ಯೋಚನೆ ಮಾಡಬೇಡ್ರಿ, ನಮ್ಮ ಕಡೆಯಿಂದ ಏನು ಸಾಧ್ಯ ಐತೆ ಅದೆಲ್ಲ ನಾವು ಮಾಡಿಕೊಡ್ತೀವಿ ಅಂತ. ಸ್ಯಾಲ್ರಿ ಇರ್ಬೋದು, PF ಇರ್ಬೋದು, ಯಾವ ಕ್ಲೈಮ್ಸ್ ಇದಾವೆ, ಪೆನ್ಷನ್ ಅಂತ ಏನಿದ್ರು ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನು ಹೆಚ್ಚಿದ್ದಿಲ್ಲ.
ಅಂಕಲ್, ಏನಂದ್ರೆ ಈಗ ಸಿಮ್ ಬೇಕು ಅಂದ್ರೆ, ಹೊಸ ನಕಲಿ ಸಿಮ್ ತಗೋಬೇಕಂದ್ರೆ, ನಕಲಿ ಸಿಮ್ ತಗೋಬೇಕಂದ್ರೆ ಡೂಪ್ಲಿಕೇಟ್ ಸಿಮ್ ಅಲ್ಲಲ್ಲ, ಡೂಪ್ಲಿಕೇಟ್ ಸಿಮ್ ತಗೋಬೇಕು ಅಂದ್ರೆ
ಹಾಂ, ಇಲ್ಲ, ನಮಗೇನು ಗೊತ್ತಿಲ್ಲ. ನಮಗೆ ಯಾಕೆ ಬೇಕಾಗಿಲ್ಲ ಅದು, ನಮಗೇನು ಬೇಕಾಗಿಲ್ಲ.
ಅಲ್ಲ ಸರ್, ನಿಮಗೆ ಬೇಕಾಗಿಲ್ಲ. ಪೊಲೀಸವ್ರಿಗೆ ನಿಮ್ಮ ಮಗನ ಮೊಬೈಲ್ ಕಳ್ದೋಗಿದೆಯಲ್ಲ, ಈಗ ಸಿಮ್ ಬೇಕಂದ್ರೆ ನಿಮ್ಮವೇ ಡಾಕ್ಯುಮೆಂಟ್ಸ್ ಬೇಕು, ಅದಕ್ಕೋಸ್ಕರ ಬಂದಿದ್ರಂತ.
ಇಲ್ಲ ಇಲ್ಲ, ಬೇಕು ಇಲ್ಲ, ನಮ್ಮನ್ನೇನು ಕೇಳಿಲ್ಲ, ನಮ್ಮನ್ನೇನು ಕೇಳಿಲ್ಲ.
ಆ ವಿಚಾರವಾಗಿ ಯಾರೋ ಬಂದಿಲ್ಲ.
ಏನು ಅವ್ರು ಕೇಳಿಲ್ಲ, ನಮಗೇನು ಮಾತಾಡಿಲ್ಲ, ಯಾರು
ಏನ್ ಕೇಳಿದ್ರು ಸರ್ ಬಂದು?
ಇಲ್ಲಿವರೆಗೂ ಇಲ್ಲ.
ಏನು ಬಂದಿಲ್ಲ, ಕೇಳಿಲ್ಲ, ಬಂದಿಲ್ಲ, ಕೇಳಿಲ್ಲ, ಕೇಳಿಲ್ಲ,
ಅಲ್ಲ, ಇಲ್ಲಿವರೆಗೂ ಏನು ಕೇಳಿಲ್ಲ, ಮುಂದೆ ಏನು ಕೇಳ್ತಾರೇನೋ ಗೊತ್ತಿಲ್ಲ.
ಅಲ್ಲ, ಬೆಳಿಗ್ಗೆ ನಿಮ್ಮನ್ನ ಕರ್ಕೊಂಡು ಹೋದ್ರಲ್ಲ ಜೀಪಲ್ಲಿ,
ಗೊತ್ತಿಲ್ಲ. ಇಲ್ಲ, ಅವ್ರು ಎಲ್ಲಿ ಕರ್ಕೊಂಡೋಗಿಲ್ಲ. ನಾವು ಮಾರ್ಕೆಟ್ಗೆ ಹೋಗಿದ್ವಿ ಅಷ್ಟೇ,
ಜೀಪಲ್ಲಿ ಯಾವ ಜೀಪ್?
ಇನೋವಾ ಇದ್ರಲ್ಲಿ.
ಮಾರ್ಕೆಟ್ಗೆ ಹೋಗಿದ್ವಿ ನಾವು.